ಸರ್ಕಾರಿ ಶಾಲೆಗಳೆಂದರೆ ಅಸಡ್ಡೆ, ಸರ್ಕಾರಿ ಶಾಲೆಯ ಶಿಕ್ಷಕರೆಂದರೆ ಮೂಗು ಮುರಿಯುವ ಸನ್ನಿವೇಶದಲ್ಲಿ ಈ ಗ್ರಾಮದ ಮುಖ್ಯ ಶಿಕ್ಷಕಿ ತೋರಿದ ಕಾಳಜಿ ಮಾದರಿ ಮಾತ್ರವಲ್ಲ, ಪ್ರೇರಣೆಯೆನಿಸಿದೆ. SHIVAMOGGA ಜಿಲ್ಲೆ ಹೊಸನಗರ ತಾಲೂಕಿನ sampekatte ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕಿ ಟಿ ಜಿ ಕ್ಷಮಾ ತನ್ನದೇ ಶಾಲೆಯ ಅಭಿವೃದ್ಧಿಗೆ ತನ್ನ ಸಂಬಳದಲ್ಲಿ ಬರೋಬ್ಬರಿ ರೂಪಾಯಿ ಒಂದು ಲಕ್ಷ ಹಣವನ್ನು ದೇಣಿಗೆಯಾಗಿ ನೀಡುವ ಮೂಲಕ ಗಮನ ಸೆಳೆದಿದ್ದಾರೆ. ಸದರಿ ಶಾಲೆಯ ಮುಖ್ಯ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಕ್ಷಮಾ ಶಾಲೆಯ ಬೆಳವಣಿಗೆಗೆ ತನ್ನದೇ ಕೊಡುಗೆ ನೀಡುತ್ತಾ ಬಂದಿದ್ದಾರೆ.
ಪಡೆದಿರ್ತಕ್ಕಂಥದ್ದು ನಮ್ಮ ನನಗೂ ಮತ್ತು ನಮ್ಮ ಶಾಲೆಗೂ ಮತ್ತು ನಮ್ಮ ಪೋಷಕರಿಗೂ ನಮ್ಮ ಇಡೀ ಈ ಗ್ರಾಮ ಪಂಚಾಯತಿಗೆ ಒಂದು ಹೆಮ್ಮೆ ತಂದಿರತಕ್ಕಂಥ ವಿಷಯ ಅಂತ ಹೇಳಿದರೆ ಕಡಿಮೆ ಆಗ್ತದೆ ಸರ್. ಅದ್ರ ಜೊತೆಗೆ ನಾನು ಒಬ್ಬ ಎಸ್ ಡಿ ಎಂ ಸಿ ಅಧ್ಯಕ್ಷ ಆಗಿ ಇವ್ರನ್ನ ಅಭಿನಂದಿಸಬೇಕು, ಹೇಗೆ ಅಭಿನಂದಿಸಬೇಕು ಅಂತೇಳಿ ನೋಡಿದಾಗ ಈ ಸಾರ್ವಜನಿಕರಿಂದ ಬಂದಿರತಕ್ಕಂಥ ಮನವಿ ನೋಡಿದರೆ ಹೇಳಲಿಕ್ಕೆ ಭಾರಿ ಅಪರೂಪ ಆಗ್ತದೆ ಅಂತ ಅಂತಕ್ಕಂಥ ಭಾವನೆ ನನ್ನಲ್ಲಿದೆ. ಅಂಥ ಒಳ್ಳೆಯ ಶಿಕ್ಷಕರನ್ನು ಪಡೆದಿದ್ದೀವಿ. ಇವರು ಮೊನ್ನೆ ನಮಗೆ ಒಂದು ಲಕ್ಷ ದೇಣಿಗೆ ಕೊಟ್ಟಿದ್ದಾರೆ. ಟೈಲ್ಸ್ ಹಾಕ್ಕೊಳ್ಳಿ, ನೀವು ಶಾಲಾಭಿವೃದ್ಧಿ ಸಮಿತಿಯಿಂದ ಟೈಲ್ಸ್ ಹಾಕ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಇವರಿಗೆ ನಾನು ಈ ಎಲ್ಲ ಊರಿನ ಪರವಾಗಿ ಮತ್ತು ಎಸ್ ಡಿ ಎಂ ಸಿ ಪರವಾಗಿ ಮತ್ತು ನನ್ನ ಎಲ್ಲ ಶಿಕ್ಷಕ ವೃಂದದ ಪರವಾಗಿ ವಿಶೇಷವಾದ ಧನ್ಯವಾದವನ್ನು ಅರ್ಪಿಸ್ತೇನೆ.
ಕಳೆದ ಮೂರು ವರ್ಷದಲ್ಲಿ ಮೂರು ಬಾರಿಯೂ sampekatte ಪ್ರೌಢಶಾಲೆ ಎಸ್ಎಸ್ಎಲ್ಸಿಯಲ್ಲಿ ಶೇಕಡ ನೂರು ಫಲಿತಾಂಶ ದಾಖಲಿಸುವ ಮೂಲಕ ರಾಜ್ಯ ಮಟ್ಟದಲ್ಲಿ ಗುರುತಿಸಿಕೊಂಡಿದೆ. ಇದಕ್ಕೆ ಕ್ಷಮಾರವರ ಕೊಡುಗೆ ಮಹತ್ತರವಾಗಿದೆ. ಇದೀಗ ತನ್ನ ಸಂಬಳದಲ್ಲಿ ಲಕ್ಷ ದೇಣಿಗೆ ನೀಡುವ ಮೂಲಕ ಶಿಕ್ಷಕ ಸಮುದಾಯಕ್ಕೆ ಪ್ರೇರಣೆಯಾಗಿದ್ದಾರೆ ಮಾತ್ರವಲ್ಲ, ಊರಿನ ಜನರ ಪ್ರಶಂಸೆಗೆ ಪಾತ್ರರಾಗಿದ್ದಾರೆ. ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷ ಚಂದ್ರಶೇಖರ್ ಶೆಟ್ಟಿ ಅಧ್ಯಕ್ಷತೆಯಲ್ಲಿ ನಡೆದ ಸರಳ ಕಾರ್ಯಕ್ರಮದಲ್ಲಿ ರೂಪಾಯಿ ಒಂದು ಲಕ್ಷದ ಚೆಕ್ಕನ್ನು ಸಮಿತಿಗೆ ಹಸ್ತಾಂತರಿಸಿದರು. ಈ ವೇಳೆ ಶಿಕ್ಷಕರು, ಶಾಲಾಭಿವೃದ್ಧಿ ಸಮಿತಿ ಸದಸ್ಯರು, ಊರಿನ ಪ್ರಮುಖರು ಹಾಜರಿದ್ದರು.
ಮಕ್ಕಳಿಗೆ ಹಾಲನ್ನು ಕೊಡ್ತಿರ್ತಕ್ಕಂಥವ್ರು ದೈಹಿಕ ಶಿಕ್ಷಕರಾದ ನಾಗೇಶ್ ಸರ್ ಇವರು. ಇವರ ಶ್ರಮ ನಮ್ಮ ಶಾಲೆಗೆ ದೊಡ್ಡದಿದೆ ಸರ್ ಇವ್ರದ್ದು. ಹಾಗೆ ಸರ್, ನಾವೀಗ ಮುಖ್ಯೋಪಾಧ್ಯಾಯರ ಕೊಠಡಿಗೆ ಹೋಗ್ತಾ ಇದ್ದೀವಿ ಸರ್. ಮುಖ್ಯೋಪಾಧ್ಯಾಯರು ನಮ್ಮ ಶಾಲಾ ಶಿಕ್ಷಕರ ಮಾಹಿತಿ ಪಟ್ಟಿ ಇದೆ. ಶಾಲಾ ಶಿಕ್ಷಕರು ಶಿಕ್ಷಕರು ಇವರು ನಮ್ಮ ಮೊನ್ನೆ ತಾನೇ ದೇಣಿಗೆ ನೀಡಿರ್ತಕ್ಕಂಥ ಕ್ಷಮಾ ಟಿ ಜಿ ಮುಖ್ಯ ಶಿಕ್ಷಕರು.